5ರಿಂದ 6 ಸಲ ಇನ್ಹೇಲ್ ಮಾಡಿದ್ರಿ ಅಂತ ಹೇಳಿ ಅದರ ದಿವಸದಲ್ಲಿ, ಇವತ್ತಿನ ಶೀತ ಅಂತ ಹೇಳಿದರೆ ನಾಳೆಗೆ ಇರುವುದಿಲ್ಲ ಶೀತ. ಲಾಲ್ ತೈಲ ಅಂತೇಳಿ ಮಕ್ಕಳಿಗೆ ಹಚ್ಚಲಿಕ್ಕೆ. ಇದರಿಂದಾಗಿ ಏನು ಅಂತ ಹೇಳಿದರೆ ನರಗಳದ್ದು ಮತ್ತು ಜಾಯಿಂಟ್ಸ್ ಇದ್ದು ಮತ್ತು ಸ್ಕಿನ್ ತುಂಬ ಒಳ್ಳೆಯದು ಬರ್ತದೆ. ನಾರ್ಮಲಾಗಿ ಈಗ ಅಂತ ಹೇಳಿದರೆ ಜನರಿಗೆ ಶೀತ, ತಲೆನೋವು, ಕೆಮ್ಮು, ಕಫ ಎಲ್ಲ ಇದ್ದದ್ದೇ. ಇಲ್ಲಿ ನಮ್ಮಲ್ಲಿ ಏನು ಅಂತ ಹೇಳಿದರೆ ಶೀತಾಂಜನ ರೋಲ್ ಆನ್ ಅಂತೇಳಿ ಇದೆ. ಇದನ್ನು ಈ ರೀತಿ ಹಚ್ಚಿ ಯೂಸ್ ಮಾಡ್ಬೋದು, ಇನ್ಹೇಲ್ ಮಾಡ್ಬೋದು. ಇದರ ರಿಸಲ್ಟ್ ಏನು ಅಂತ ಹೇಳಿದರೆ 5ರಿಂದ 6 ಸಲ ಇನ್ಹೇಲ್ ಮಾಡಿದ್ರಿ ಅಂತ ಹೇಳಿ ಅದರ ದಿವಸದಲ್ಲಿ, ಇವತ್ತಿನ ಶೀತ ಅಂತ ಹೇಳಿದರೆ ನಾಳೆಗೆ ಇರುವುದಿಲ್ಲ ಶೀತ. ಕೆಮ್ಮು, ವಿಪರೀತ ಕೆಮ್ಮುಂಟು ಅಂತೇಳಿ ಆದರೆ ಒಂದು 5ರಿಂದ 6 ಸಲ ದಿವಸದಲ್ಲಿ ಸ್ವಲ್ಪ ಬೆರಳಿಗೆ ಹಚ್ಚಿ ಒಳಗೆ ಹಾಕಿ ನೆಕ್ಕಿ ಬಿಟ್ರಿ ಅಂತೇಳಿ ಆದರೆ ನಾಳೆಗೆ ಕೆಮ್ಮು ಇರುವುದಿಲ್ಲ. ಸೊ ಅಷ್ಟು ರಿಸಲ್ಟ್ ಇದೆ, ತುಂಬ ಸ್ಟ್ರಾಂಗ್ ಇದೆ. ಹಾಗಾಗಿ ಮಕ್ಕಳಿಗೆ ಯೂಸ್ ಮಾಡುವಾಗ ಬೇರೆ ಇದಿದೆ. ಇದರಲ್ಲಿ ಒಂದು ಮೆಥಡ್ ಇದೆ. ಇದರಲ್ಲಿ ಹೇಳಿದರೆ ಇನ್ಹೇಲ್ ಮಾಡಲಿಕ್ಕೆ ಇಲ್ಲಿಗೆ ಅಪ್ಲೈ ಮಾಡಬೇಕು ಸೆಂಟರಲ್ಲಿ, ಮತ್ತು ಎಲ್ಲ ಬೆರಳಿನ ತುದಿಗೆ ಅಪ್ಲೈ ಮಾಡಿಬಿಟ್ಟು ಶಂಖದಾಗೆ ಹಿಡ್ಕೊಳ್ಬೇಕು. ಈ ಥರ ಹಿಡ್ಕೊಂಡು ನೇರವಾಗಿ ಕೂತ್ಕೊಂಡು, ಇಲ್ಲದಿದ್ದರೆ ನಿಂತ್ಕೊಂಡು ಇದು ಮಾಡ್ಬೋದು. ಈ ರೀತಿ ನಾವು ಎಳೆದಾಗ ಏನಾಗ್ತದೆ ಅಂತ ಹೇಳಿದರೆ ಪೂರ್ತಿಯಾಗಿ ಈ ಜಾಗದಲ್ಲಿ ಹೆಚ್ಚಾಗಿ ಇನ್ಫೆಕ್ಷನ್ಸ್ ಆಗುವಂಥದ್ದು, ಈ ಹಣೆ ಮತ್ತು ಕಣ್ಣಿನ ಕೆಳಭಾಗ ಈ ಜಾಗದಲ್ಲಿ ಇನ್ಫೆಕ್ಷನ್ಸ್ ಆಗ್ತದೆ, ಮತ್ತು ಗಂಟ್ಲಲ್ಲಿ ಆಗ್ತದೆ, ಮತ್ತು ಲಂಗ್ಸಲ್ಲಿ ಆಗ್ತದೆ. ಇದು ಎಲ್ಲದಕ್ಕೂ ಏನು ಅಂತ ಹೇಳಿದರೆ ಮೆಡಿಕೇಟೆಡ್ ಏರ್ ಒಳಗೆ ಹೋದಾಗ ಅದನ್ನೆಲ್ಲ ಸೂದಿಂಗ್ ಮಾಡಿಕೊಂಡು ಬರ್ತದೆ. ಎಲ್ಲ ಇರುವಂಥ ಈ ಬ್ಯಾಕ್ಟೀರಿಯಾಗಳನ್ನೆಲ್ಲ ಹೊರಗೆ ಹಾಕುವಲ್ಲಿ ತುಂಬ ಹೆಚ್ಚಿನ ರಿಸಲ್ಟ್ ಕೊಡ್ತದೆ. ಇದೊಂದು 15 ಸಲ ಮೂಗಿನಿಂದ ಎಳಿಬೇಕು, ಆಮೇಲೆ ಬಾಯಲ್ಲೇ ಬಿಡಬೇಕು 15 ಸಲ ಮಾಡಿ. ಬಾಕಿ ಉಳ್ದದ್ದು ಏನು ಅಲ್ಲಿ ಉಳ್ಕೊಂಡದ್ದಿದೆ ಅದನ್ನು ಇಲ್ಲಿ ಹಚ್ಚಿಬಿಟ್ರೆ ಆಯಿತು. ಇದಿಷ್ಟೇ, ಒಂದೂವರೆ ಒಂದೂವರೆ 3 ನಿಮಿಷದ್ದು ಕೆಲಸ. ನಿಮಗೆ ಮರುದಿನ ಶೀತ ಇರುವುದಿಲ್ಲ, ಅಷ್ಟು ರಿಸಲ್ಟ್ ಇದರಲ್ಲಿದೆ. ಇದು ಮತ್ತು ಅಮೃತಧಾರ ಅಂತ ಈ ಕೆಲವೊಂದು ಈಗ ನ್ಯಾಚುರಲ್ ಐಟಮಿನಿಂದಾಗಿ ಮಾಡಿರುವಂಥದ್ದು ಇದು. ಅದಲ್ಲದೆ ಮಕ್ಕಳಿಗೆ ಬೇಕಿದ್ದರೆ ಶುದ್ಧ ದೇಸಿ ದನದ ತುಪ್ಪದಿಂದ ಮಾಡಿದಂಥದ್ದು ಇದಿದೆ. ವಿಕ್ಸ್ ಎಲ್ಲ ಹಚ್ಚುತ್ತಾರೆ, ಅದರಲ್ಲಿ ಹೇಳಿದರೆ ಪೆಟ್ರೋಲಿಯಂ ಜೆಲ್ಲಿ ಇರುವಂಥದ್ದು, ಅದು ಕರಗುವುದಿಲ್ಲ. ಬಾಡಿಯಲ್ಲಿ ಮೂಗಿನ ಒಳಗೆಲ್ಲ ಹಾಕಿದರೆ ಅದು ಅಲ್ಲೇ ಒಂದು ರೀತಿಯ ಲೇಯರ್ ಆಗಿ ಕನ್ವರ್ಟ್ ಆಗ್ತದೆ. ಇದು ಶುದ್ಧ ದೇಸಿ ತುಪ್ಪದಲ್ಲಿ ಮಾಡಿರುವಂಥದ್ದು. ಸೊ ಇದನ್ನು ಹಚ್ಚಿದಾಗ ಅದು ಮೈಗೆ ಎಳ್ಕೊಳ್ತದೆ, ಬೇರೆ ರೀತಿಯಲ್ಲೂ ಬೆನಿಫಿಟ್ ಕೊಡ್ತದೆ. ಮತ್ತು ತಲೆನೋವು ಅಂಥದ್ದು ಏನಾದರೂ ಇದ್ದರೆ ಇಮ್ಮಿಡಿಯೇಟಾಗಿ ಅದು ಕ್ಲಿಯರ್ ಆಗ್ತದೆ, ಶೀತವೂ ಕ್ಲಿಯರ್ ಆಗ್ತದೆ. ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು.
ಇದು ನೇಸಲ್ ಡ್ರಾಪ್ ಅಂತೇಳಿ. ಇದರದ್ದು ಅದ್ಭುತ ಏನು ಅಂತ ಹೇಳಿದರೆ, ಈಗ ಹೆಚ್ಚಿನವರಿಗೆ ಏನು ಅಂತ ಹೇಳಿದರೆ, ಈ ಏಜ್ ಆದಾಗ ಮರೆವು, ಅಲ್ಝಿಮರ್ ಅಂತೇಳಿ ಹೇಳ್ತಾರೆ. ಈ ಅಲ್ಝಿಮರ್ ಪ್ರಾಬ್ಲಮ್ ಬಾರದಾಗೆ ಇದನ್ನು ಯೂಸ್ ಮಾಡ್ಬೋದು. ಇದು ಡೈಲಿ ಒಂದೊಂದು ಡ್ರಾಪ್ ಬಿಸಿನೀರಲ್ಲಿ ಇಟ್ಟಾಗ ಇದು ತುಪ್ಪ ಎಲ್ಲ ಕರಗ್ತದೆ. ಕರಗಿದ ನಂತರ ಇದನ್ನು ತೆಗೆದು ಫಿಲ್ಲರಲ್ಲಿ ಒಂದೊಂದು ಡ್ರಾಪ್ ಬಿಡಬೇಕು ಮೂಗಿಗೆ ಮಲಗುವಾಗ. ಈ ಒಂದೊಂದು ಎರಡು ಸೈಡಿಗೂ ಒಂದೊಂದು ಡ್ರಾಪ್ ಬಿಟ್ಟು ಮಲ್ಕೊಳ್ಬೋದು. ಬಾಯಲ್ಲಿ ಬಂತು ಅಂತೇಳಿ ಆದರೆ ಅದನ್ನು ಉಗಿದ್ರೆ ಆಯಿತು, ಇಲ್ಲ ಅಂತ ಹೇಳಿದರೆ ಅದನ್ನು ಆ್ಯಸ್ it is ಅದನ್ನು ಯೂಸ್ ಮಾಡ್ಬೋದು. ಇದರಿಂದಾಗಿ ಲಾಂಗ್ ಟರ್ಮಲ್ಲಿ ಏನು ಅಂತ ಹೇಳಿದರೆ ಯಾವುದೇ ರೀತಿಯ ನರದ ಸಮಸ್ಯೆ ಬರುವುದಿಲ್ಲ. ಮತ್ತು ಮಕ್ಕಳಿಗೆ, ಬೆಳೆಯುವಂಥ ಮಕ್ಕಳಿಗೆ ಕಾನ್ಸಂಟ್ರೇಷನ್ ಒಳ್ಳೆ ಇಂಪ್ರೂವ್ ಮಾಡಿ ಕೊಡ್ತದೆ. ಅವರಿಗೆ ಓದಲ್ಲಿ ತುಂಬ ಅದು ಹೆಲ್ಪ್ ಮಾಡಿ ಕೊಡ್ತದೆ. ಇದನ್ನೇ ಹೇಳಿದ್ರೆ ನಾವು ಬೆಳಿಗ್ಗೆದ್ದು ಹಲ್ಲೆಲ್ಲ ಯಾವ ಥರ ತಿಕ್ಕುತ್ತೇವೆ ಅದೇ ರೀತಿಯಲ್ಲಿ ಇದನ್ನೊಂದು ರೆಗ್ಯುಲರ್ ಆಗಿ ಹ್ಯಾಬಿಟ್ ಮಾಡ್ಕೊಳ್ಬೇಕು. ಇದು ಫ್ಯೂಚರಲ್ಲಿ ಬರುವಂಥ ಲಂಗ್ಸ್ ರಿಲೇಟೆಡ್ ಸಮಸ್ಯೆ ಆಗಲಿ, ಬ್ರೈನ್ ರಿಲೇಟೆಡ್, ನರ್ವ್ ರಿಲೇಟೆಡ್ ಸಮಸ್ಯೆ ಇದರಿಂದ ನಮ್ಮನ್ನು ಕಾಪಾಡ್ತದೆ. ಇದು ನೇಸಲ್ ಡ್ರಾಪ್. ಇದು ಪಂಚಗವ್ಯ ಘೃತದಲ್ಲಿ ಮಾಡುವಂಥದ್ದು, ಖಾಲಿ ತುಪ್ಪ ಅಲ್ಲ. ಅದಲ್ಲದೆ ಶ್ಯಾಂಪೂ ಇದೆ, ಡ್ಯಾಂಡ್ರಫಿಗೆಲ್ಲ ಒಳ್ಳೆಯದಾಗ್ತದೆ. ಮತ್ತು ಎಣ್ಣೆ ಸಿಂಗಲ್ ವಾಶಲ್ಲಿ ಎಣ್ಣೆ ಹೋಗ್ತದೆ. ಹಾಗಾಗಿ ತುಂಬ ಒಳ್ಳೆ ಬೆನಿಫಿಟ್ ಇದೆ ಇದು ಶ್ಯಾಂಪು. ಇದು ಗೋಮೂತ್ರ ಅರ್ಕದಲ್ಲಿ ಮಾಡುವಂಥದ್ದು. ತಲೆಗೆ ಹಾಕುವ ಎಣ್ಣೆ, ಇದರಲ್ಲಿ 26 ಬಗೆಯ ಐಟಮ್ಗಳನ್ನು ಹಾಕಿ ಮಾಡಿದಂಥದ್ದು. ಹೆಚ್ಚಾಗಿ ಹೆಂಗಸರ ತಲೆ ಕೂದಲು ಹೇಗೆ ಅಂತ ಹೇಳಿದರೆ ಸ್ಪ್ಲಿಟ್ ಆಗ್ತದೆ, ತುದಿ ಒಡೆಯುವುದು ಅಂತೇಳಿ ಹೇಳ್ತೇವೆ. ಅದಾದ ಕೂಡಲೇ ಏನು ಅಂತ ಹೇಳಿದರೆ ಕೂದಲಿನ ಬೆಳವಣಿಗೆ ಅಲ್ಲೇ ನಿಂತೋಗ್ತದೆ. ಕೂದಲು ಒಡೆಯದಾಗೆ ಇದು ನೋಡ್ಕೊಳ್ತದೆ, ಡ್ಯಾಂಡ್ರಫ್ ಆಗದಾಗೆ ನೋಡ್ಕೊಳ್ತದೆ, ಮತ್ತು ಕೂದಲಿನ ದಪ್ಪ ಬೆಳವಣಿಗೆಗೆ ಇದು ಹೆಲ್ಪ್ ಮಾಡ್ತದೆ. ಅದಲ್ಲದೆ ಇದನ್ನು ಹಾಕಿ ಆರಾಮದಲ್ಲಿ ನಿದ್ದೆ ಬರ್ತದೆ. ರಾತ್ರಿ ಹಾಕಿಯೂ ಮಲಗ್ಬೋದು. ಯಾಕೆ ಹೇಳಿದರೆ ತೆಂಗಿನ ಎಣ್ಣೆಯಲ್ಲಿ ಮಾಡ್ತಾ ಇರುವಂಥದ್ದು, ಎಳ್ಳೆ ಎಣ್ಣೆಯಲ್ಲಿ ಮಾಡೋದಿಲ್ಲ. ಹಾಗಾಗಿ ತುಂಬ ಲೈಟ್ ಇದೆ, ಹಾಕಿಯೂ ಮಲಗ್ಬೋದು. ಹಾಸಿಗೆ ಎಲ್ಲ ಆಗುವಂಥದ್ದು ಏನು ಹೆದರಿಕೆ ಇಲ್ಲ, ನಿದ್ದೆ ಒಳ್ಳೆ ಚೆನ್ನಾಗಿ ಬರ್ತದೆ. ಸೊ ಇದು ಇದಿದೆ. ಇದು ಮಾಲಿಶ್ ಎಣ್ಣೆ, ಕೆಂಪು ಬೇರಿನ ಎಣ್ಣೆ ಅಂತೇಳಿ ಹೇಳ್ತೇವಲ್ಲ, ಲಾಲ್ ತೈಲ ಅಂತೇಳಿ ಮಕ್ಕಳಿಗೆ ಹಚ್ಚಲಿಕ್ಕೆ. ಇದರಿಂದಾಗಿ ಏನು ಅಂತ ಹೇಳಿದರೆ ನರಗಳದ್ದು ಮತ್ತು ಜಾಯಿಂಟ್ಸ್ ಇದ್ದು ಮತ್ತು ಸ್ಕಿನ್ ತುಂಬ ಒಳ್ಳೆಯದು ಬರ್ತದೆ. ನಮ್ಮ ಈ ಲೋಕಲ್ ಬೇರು ಅಂಥದ್ದನ್ನು ಯೂಸ್ ಮಾಡಿ ಮಾಡಿರುವಂಥದ್ದು ಕೆಂಪು ಬೇರಿನ ಎಣ್ಣೆ ಅಂತೇಳಿ. ನೋಡಿ ಇದರದ್ದು ರೆಡಿಶ್ನೆಸ್ ನೋಡಿ. ಸೊ ಇದು ಏನು ಅಂತ ಹೇಳಿದರೆ ಒಳ್ಳೆ ರೀತಿಯ ಸ್ಕಿನ್ ಟೆಕ್ಸ್ಚರನ್ನು ಒಳ್ಳೆ ಮಾಡ್ತದೆ, ಮತ್ತು ಇವನ್ ಮಸಲ್ ಮತ್ತು ಜಾಯಿಂಟ್ಸನ್ನು ಒಳ್ಳೆ ಡೆವಲಪ್ ಮಾಡ್ತದೆ ಮಕ್ಕಳಿಗೆ. ದೊಡ್ಡವರಿಗೂ ಯೂಸ್ ಮಾಡ್ಬೋದು.
ಗಂಟು ನೋವು ಇವತ್ತು ಒಂದು ಸರ್ವೇ ಸಾಮಾನ್ಯ. ಬೆನ್ನು ನೋವು, ಗಂಟು ನೋವು, ಕಾಲು ನೋವು ಅದೆಲ್ಲ ಏಜ್ ಆದಾಗ, ಏಜು ಅಂತೇಳಿ ಅಲ್ಲ, ಈಗ 20, 25, 30 ವರ್ಷ ಆಗುವಾಗಲೇ ಶುರು ಆಗ್ತದೆ. ಸೊ ಅಂಥವರಿಗೆ ಏನು ಅಂತ ಹೇಳಿದರೆ, ಇದು ಅಂಗಮರ್ದನ ತೈಲ ಅಂತೇಳಿ ಇದರಲ್ಲಿ ಒಂದು 12ರಿಂದ 13 ಬಗೆಯ ಗಿಡಮೂಲಿಕೆಗಳಿದೆ, ಅದನ್ನು ಹಾಕಿ ಮಾಡುವಂಥದ್ದು. ಇದು ಗೋಮಯ, ಗೋಮೂತ್ರದಲ್ಲಿ ಅದು ಮಿಕ್ಸ್ ಮಾಡಿ ಅದನ್ನು ಕೆಲವು ಪ್ರೋಸೆಸ್ ಇದೆ, ಆ ಪ್ರೋಸೆಸ್ಸಲ್ಲಿ ಮಾಡಿದ್ದಾರೆ. ಇದರ ರಿಸಲ್ಟ್ ಏನು ಅಂತ ಹೇಳಿದರೆ, ನಿಮಗೆ ಯಾವುದೇ ರೀತಿಯ ಮಸಲ್ ಪೈನ್ ಆಗಲಿ, ಇಲ್ಲ ಇದ್ದರೆ ಜಾಯಿಂಟ್ ಪೈನ್ ಆಗಲಿ, ಅದು ಯಾವುದು ಇಮ್ಮಿಡಿಯೇಟಾಗಿ ರಿಲೀಫ್ ಸಿಗ್ತದೆ ನಿಮಗೆ. ಇದರಲ್ಲಿ ಚೆನ್ನಾಗಿ ಖಾಲಿ ಒಂದು ಸ್ವಲ್ಪ ತಗೊಂಡು ಯಾವುದು ಎಫೆಕ್ಟೆಡ್ ಏರಿಯಾ ಇದೆ ಆ ಏರಿಯಾಕ್ಕೆ ಹಚ್ಚಿ ಹೀಗೆ ಈಸಿ ಬಿಟ್ಟರೆ ಆಯಿತು. ಇದರಿಂದಾಗಿ ಏನು ಅಂತ ಹೇಳಿದರೆ, ನೀವು ಕಂಟಿನ್ಯೂಸ್ ಆಗಿ ಈಸಿದಾಗ ಏನಾಗ್ತದೆ ಅಂತ ಹೇಳಿದರೆ, ಆ ಜಾಗದಲ್ಲಿ ಬಿಸಿ ಆಗ್ತದೆ. ಬಿಸಿಯಾದ ಕೂಡಲೇ ಏನು ಅಂತ ಹೇಳಿದರೆ, ಪೋರ್ಸ್, ಇದು ಬೆವರಿನ ರಂಧ್ರಗಳು ಓಪನ್ ಆಗಿ ಅದರಿಂದ ಎಣ್ಣೆ ಒಳಗೆ ಎಳ್ಕೊಂಡು ಇಮಿಡಿಯೇಟಾಗಿ ರಿಲೀಫ್ ಸಿಗಲಿಕ್ಕೆ ಶುರು ಆಗ್ತದೆ. ಸಾಧಾರಣ ಈ ಗಂಟು ನೋವೆಲ್ಲ ಇದ್ದರೆ ಎಕ್ಕದ ಎಲೆಯನ್ನು ಬಿಸಿ ಮಾಡಿ, ತವದಲ್ಲಿ ಹಾಕಿ ಬಿಸಿ ಮಾಡಿ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಆಮೇಲೆ ಎಕ್ಕದ ಎಣ್ಣೆ ಎಲೆಯನ್ನು ಬಿಸಿ ಮಾಡಿ ಅದನ್ನು ಹಾಕಿ ಎದುರ ಒಟ್ಟಿಗೆ ಇಟ್ಟು ಕಟ್ಟಿಬಿಟ್ರೆ ಆಯಿತು. ಒಂದು ಅರ್ಧ ಗಂಟೆ ಸ್ನಾನಕ್ಕಿಂತ ಒಂದು ಅರ್ಧ ಗಂಟೆ ಮೊದಲು ಇದನ್ನು ಯೂಸ್ ಮಾಡಿದರೆ ಆಯಿತು. ಇದರಲ್ಲಿ ಒಂದು ಇಂಥ ಗಂಟು ನೋವಿಗೆಲ್ಲ ಒಂದು 8ರಿಂದ 10 ದಿವಸದಲ್ಲಿ ಒಳ್ಳೆ ರಿಲೀಫ್ ಸಿಗ್ತದೆ. ಹಾಗೆ ಅಂಗಮರ್ದನ ತೈಲ. ಸೊ ಇದಲ್ಲದೆ ತುಂಬ ರೀತಿಯ ಪ್ರಾಡಕ್ಟ್ ಮಾಡ್ಬೋದು. ಕೆಲವೆಲ್ಲ ಡೆವಲಪ್ಮೆಂಟಲ್ ಸ್ಟೇಜಲ್ಲಿದೆ.